ಅರೆ ಅರೆ ತಮ್ಮ, ಓಂ ಶಾಂತಿ. ಇಲ್ಲಿ ಪರಿವರ್ತನೆಯಾಗುವುದಕ್ಕಾಗಿ ಬಂದಿದ್ದೇವೆ. ಆಸುರಿ ಗುಣಗಳನ್ನ ಪರಿವರ್ತಿಸಿ ದೈವಿ ಗುಣಗಳನ್ನ ಅವಶ್ಯ ಧಾರಣೆ ಮಾಡಬೇಕು ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ. ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ಅಲ್ಲಿ ನಾನು ನನ್ನಿಂದಲೇ ಎಂದು ಹೇಳಿದ ಎಷ್ಟು ಜನ ಮಣ್ಣಾಗಿರುವರು ಕಾಣಿಸಿಗುತ್ತಾರಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ನಮಗೆ ಕೇಳ್ತಿದ್ದಾರೆ, ನೀವು ಮಕ್ಕಳು ಯಾವ ವಿದ್ಯೆಯನ್ನ ತಂದೆಯಿಂದಲೇ ಓದುತ್ತೀರಿ, ಬೇರೆ ಯಾರೂ ಓದಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆನ, ಅಪವಿತ್ರರಿಂದ ಪವಿತ್ರರಾಗಿ ಹೊಸ ಪ್ರಪಂಚದಲ್ಲಿ ಹೋಗೋ ವಿದ್ಯೆನ ಒಬ್ಬ ತಂದೆ ವಿನಃ ಬೇರೆ ಯಾರೂ ಓದಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ತಂದೆಯೇ ಸಹಜ ಜ್ಞಾನ ಮತ್ತು ರಾಜಯೋಗದ ವಿದ್ಯೆಯ ಮೂಲಕ ಪವಿತ್ರ ಪ್ರವೃತ್ತಿಯ ಮಾರ್ಗವನ್ನ ಸ್ಥಾಪನೆ ಮಾಡ್ತಾರೆ ಅಣ್ಣ. ಮತ್ತೆ ಬಾಬಾ ಹೇಳ್ತಿದ್ದಾರೆ, ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ. ವಾಸ್ತವದಲ್ಲಿ ಇಬ್ರು ತಂದೆಯರಿದ್ದಾರೆ ನಮ್ಗೆ. ಒಬ್ರು ಲೌಕಿಕ ತಂದೆ, ಇನ್ನೊಬ್ರು ಬೇಹದ್ದಿನ ತಂದೆ. ಅವರು ತಂದೆಯಾಗಿದ್ದಾರೆ, ಇವರು ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆಯು ಬಂದು ಓದಿಸ್ತಾರೆ. ನಾವು ಹೊಸ ಪ್ರಪಂಚ ಸತ್ಯಯುಗಕ್ಕಾಗಿ ಓದುತ್ತಿದ್ದೇವೆಂದು ಮಕ್ಕಳಿಗೆ ಗೊತ್ತಿದೆ. ಇಂತಹ ವಿದ್ಯೆಯನ್ನ ಎಲ್ಲಿಯೂ ಓದಲು ಸಾಧ್ಯವಿಲ್ಲ. ನೀವು ಮಕ್ಕಳು ಬಹಳ ಸತ್ಸಂಗಗಳಲ್ಲಂತೂ ಮಾಡಿದ್ದೀರಿ, ನೀವು ಭಕ್ತರಾಗಿದ್ದೀರಲ್ಲವೇ? ಅವಶ್ಯವಾಗಿ ಗುರುಗಳನ್ನ ಮಾಡಿಕೊಂಡಿದ್ರಿ, ಶಾಸ್ತ್ರಗಳನ್ನ ಅಧ್ಯಯನ ಮಾಡಿದ್ರಿ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ತಂದೆ ಆದೇಶ ನೀಡ್ತಾರೆ, ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಅದು ನಮಗೆ ಆದಿ ಮಧ್ಯ ಅಂತ್ಯ ದುಃಖವನ್ನ ಕೊಡುತ್ತೆ. ಈಗ ನಾವು ಗೃಹಸ್ಥ ವ್ಯವಹಾರದಲ್ಲಿರ್ತಾ ಪಾವನರಾಗಬೇಕು. ದೇವಿ ದೇವತೆಗಳು ಪರಸ್ಪರ ಪ್ರೀತಿಯಿಂದ ಇರುತ್ತಿರಲಿಲ್ಲ ಎಂದಲ್ಲ, ಆದರೆ ಅಲ್ಲಿ ವಿಕಾರದ ದೃಷ್ಟಿ ಇರೋದಿಲ್ಲ, ಅಲ್ಲಿ ನಿರ್ವಿಕಾರಿಗಳಾಗಿರ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕಮಲ ಪುಷ್ಪ ಸಮಾನರಾಗಬೇಕು. ಹೇಗೆ ನೀವು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ, ಅದೇ ರೀತಿ ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು. ಪ್ರತಿಯೊಂದು ಆತ್ಮ ಭಿನ್ನ ಭಿನ್ನ ನಾಮರೂಪವನ್ನ ತಗೊಂಡು ಪಾತ್ರವನ್ನ ಅಭಿನಯಿಸುತ್ತಾ ಬರುತ್ತೆ. ಈಗ ನಮ್ಮದು ಅಂತಿಮ ಪಾತ್ರವಾಗಿದೆ. ಪವಿತ್ರತೆಗಾಗಿ ಬಹಳ ತಬ್ಬಿಬ್ಬಾಗುತ್ತಾರೆ. ಏನು ಮಾಡುವುದು, ಹೇಗೆ ಸಂಗಾತಿಯಾಗಿ ನಡೆಯುವುದು, ಸಂಗಾತಿಯಾಗಿರುವುದರ ಅರ್ಥವೇನು? ಇದು ಬಹಳ ಸಹಜ. ಹೇಗೆ ವಿದೇಶದಲ್ಲಿ ವೃದ್ಧರಾದಾಗ ತಮ್ಮನ್ನ ನೋಡಿಕೊಳ್ಳಲು ವಿವಾಹ ಮಾಡಿಕೊಳ್ಳುತ್ತಾರೆ, ಹೀಗೆ ಅನೇಕರಿದ್ದಾರೆ. ಬ್ರಹ್ಮಚಾರಿಯಾಗಿರುವುದನ್ನೇ ಇಚ್ಛಿಸುತ್ತಾರೆ. ಸನ್ಯಾಸಿಗಳ ಮಾತೆ ಬೇರೆ ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ. ಮರಳಿನ ಮೇಲೆ ಮರಳು ಅಂತ ಬರಿಬಹುದು, ಆದ್ರೆ ನೀರಿನ ಮೇಲೆ ನೀರು ಅಂತ ಬರೆಯೋಕ್ಕಾಗತ್ತಾ? ಜೀವನದ ಆಸೆಗಳು ಹಾಗೇ ಕೆಲವು ಸಾಧ್ಯ, ಕೆಲವು ಅಸಾಧ್ಯ ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ಮತ್ತೆ ಹೇಳ್ತಿದ್ದಾರೆ ನಮಗೆ, ನೀವು ಪವಿತ್ರವಾಗಿದ್ದೀರಿ, ಈಗ ವಿಕಾರಿಗಳಾಗಿದ್ದೀರಿ, ಆದ್ರಿಂದ ದೇವತೆಗಳ ಮುಂದೆ ಹೋಗಿ ತಲೆ ಬಾಗ್ತೀರಾ. ಕ್ರಿಶ್ಚಿಯನರು ಕ್ರಿಸ್ತನ ಮುಂದೆ, ಬೌದ್ಧಿಯರು ಬುದ್ಧನ ಮುಂದೆ, ಸಿಖ್ಖರು ಗುರುನಾನಕನ ದರ್ಬಾರಿನ ಮುಂದೆ ಹೋಗಿ ತಲೆ ಬಾಗ್ತಾರೆ. ಇದರಿಂದ ಇವರು ಯಾವ ಪಂಥದವರಂತ ತಿಳಿದು ಬರುತ್ತೆ. ನಿಮ್ಮನ್ನಂತೂ ಇವರು ಹಿಂದೂಗಳೆಂದು ಹೇಳ್ಬಿಡ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮವು ಎಲ್ಲಿ ಹೋಯ್ತೆಂದು ಯಾರಿಗೂ ಗೊತ್ತಿಲ್ಲ, ಪ್ರಾಯಲೋಪವಾಗ್ಬಿಟ್ಟಿದೆ. ಭಾರತದಲ್ಲಿ ಬಹಳಷ್ಟು ಚಿತ್ರಗಳನ್ನ ಮಾಡಿದ್ದಾರೆ. ಮನುಷ್ಯರದು ಅನೇಕ ಮತಗಳಿವೆ. ಶಿವನಿಗೂ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ. ಮೂಲತಃ ಅವರ ಹೆಸರು ಒಂದೇ ಆಗಿದೆ, ಶಿವ ಅಂತ. ಅವರು ಪುನರ್ಜನ್ಮವನ್ನು ತೆಗೆದುಕೊಂಡಿದ್ದರಿಂದ ಅವರ ಹೆಸರುಗಳು ಬದಲಾಗುತ್ತಾ ಹೋಗುತ್ತವೆ ಎಂದೂ ಸಹ ಅಲ್ಲ. ಮನುಷ್ಯರದು ಅನೇಕ ಮತಗಳಾಗಿವೆ, ಆದ್ರಿಂದ ಅನೇಕ ಹೆಸರುಗಳನ್ನ ಇಡ್ತಾರೆ. ಶ್ರೀನಾಥ ದ್ವಾರದಲ್ಲಿ ಹೋದಾಗ ಅಲ್ಲಿಯೂ ಸಹ ಅದೇ ಲಕ್ಷ್ಮೀನಾರಾಯಣರು ಕುಳಿತಿದ್ದಾರೆ. ಜಗನ್ನಾಥ ಮಂದಿರದಲ್ಲಿಯೂ ಸಹ ಅದೇ ಮೂರ್ತಿ ಇದೆ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ವಾಣಿಯಿಂದ ದೂರ ಕೇವಲ ಅಶರೀರಿ ಆತ್ಮಗಳಾಗಿರುತ್ತೀರಿ. ತಂದೆಯ ವಿನಃ ನಾನು ನಿಮ್ಮನ್ನು ನಿರ್ವಾಣಧಾಮ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆಂದು ಹೇಳುವವರು ಯಾರೂ ಇಲ್ಲ. ಅವರಂತೂ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆಂದು ಹೇಳ್ತಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ಈಗ ಇದು ತಮೋಪ್ರಧಾನ ಪ್ರಪಂಚ. ಇದರಲ್ಲಿ ನಿಮಗೆ ಯಾವುದೇ ಸುಖದ ಅನುಭವವಾಗೋದಿಲ್ಲ. ಆದ್ದರಿಂದ ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶಕ್ಕಾಗಿ ಭಗವಂತನೇ ಇಲ್ಲಿ ಬರಬೇಕಾಗತ್ತೆ. ಶಿವ ಜಯಂತಿಯನ್ನು ಸಹ ಇಲ್ಲಿಯೇ ಆಚರಿಸುತ್ತಾರೆ. ಅಂದ ಮೇಲೆ ಬಂದು ಏನ್ ಮಾಡ್ತಾರೆ? ಯಾರಾದರೂ ತಿಳಿಸಲಿ. ಜಯಂತಿಯನ್ನು ಆಚರಿಸುತ್ತಾರೆಂದರೆ ಅವರು ಅವಶ್ಯವಾಗಿ ಬರುತ್ತಾರಲ್ಲವೇ? ರಥದಲ್ಲಿ ವಿರಾಜಮಾನವಾಗುತ್ತಾರೆ. ಇದಕ್ಕೆ ಅವರು ಕುದುರೆ ಗಾಡಿಯ ರಥವನ್ನ ತೋರಿಸಿದ್ದಾರೆ. ನಾನು ಯಾವ ರಥದಲ್ಲಿ ಸವಾರಿ ಮಾಡುತ್ತೇನೆ ಎಂಬುದನ್ನ ಮಕ್ಕಳಿಗೆ ತಿಳಿಸುತ್ತೇನೆ. ನಂತರ ಈ ಜ್ಞಾನ ಪ್ರಾಯಲೋಪವಾಗತ್ತೆ. ಇವರ 84 ಜನ್ಮಗಳ ಅಂತ್ಯದಲ್ಲಿ ತಂದೆಗೆ ಬರಬೇಕಾಗತ್ತೆ. ಈ ಜ್ಞಾನವನ್ನ ಯಾರೂ ತಿಳಿಸೋದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಸಾಧ್ಯವಿಲ್ಲ ಅಂತ. ಮನಸ್ಸಿಗೆ ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿ ಅನ್ನಿಸಿಬಿಡುತ್ತದಂತೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮ್ಗೆ ಧಾರಣೆಗಾಗಿ ತಿಳಿಸ್ಕೊಡ್ತಿದ್ದಾರೆ. ಶ್ರೇಷ್ಠ ರಾಜ್ಯವನ್ನ ಸ್ಥಾಪನೆ ಮಾಡೋದಕ್ಕಾಗಿ ಶ್ರೀಮತದಂತೆ ನಡೆದು ತಂದೆಗೆ ಸಹಯೋಗಿಗಳಾಗಬೇಕಾಗಿದೆ ಅಂತ. ಹೇಗೆ ದೇವತೆಗಳು ನಿರ್ವಿಕಾರಿಗಳಾಗಿದ್ರು ಹಾಗೆ ಗೃಹಸ್ಥದಲ್ಲಿರ್ತಾ ನಿರ್ವಿಕಾರಿಗಳಾಗಬೇಕಾಗಿದೆ. ಪವಿತ್ರ ಪ್ರವೃತ್ತಿ ಮಾಡ್ಕೊಳ್ಬೇಕಾಗಿದೆ. ಮತ್ತೆ ನಾಟಕದ ಜ್ಞಾನವನ್ನ ಉಲ್ಟಾ ರೂಪದಲ್ಲಿ ಉಪಯೋಗಿಸ್ಬಾರ್ದು. ನಾಟಕ ಅಂತ ಹೇಳಿ ಕುಳಿತು ಬಿಡಬಾರ್ದು. ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ಪುರುಷಾರ್ಥದಿಂದ ತಮ್ಮ ಶ್ರೇಷ್ಠ ಪ್ರಾರಬ್ಧವನ್ನು ಮಾಡ್ಕೊಳ್ಬೇಕು ಅಂತ ಬಾಬಾ ನಮ್ಮೆಲ್ರಿಗೂ ಹೇಳ್ತಿದ್ದಾರೆ ಅಣ್ಣ.
ಲೇ ತಮ್ಮ, ಇವತ್ತು ವರದಾನದಲ್ಲಿ ಕಮಲ ಪುಷ್ಪದ ಗುರುತನ್ನು ಬುದ್ಧಿಯಲ್ಲಿಟ್ಕೊಂಡು ತಮ್ಮನ್ನ ಸ್ಯಾಂಪಲ್ ಎಂದು ತಿಳಿಯುವಂತಹ ಭಿನ್ನ ಮತ್ತು ಪ್ರಿಯ ಭವ ಪ್ರವೃತ್ತಿಯಲ್ಲಿರುವವರ ಗುರುತಾಗಿದೆ ಕಮಲ ಪುಷ್ಪ. ಅಂದರೆ ಕಮಲ ಆಗಿ ಪ್ರಯೋಗ ಮಾಡಿ, ಒಂದು ವೇಳೆ ಪ್ರಯೋಗ ಮಾಡದೇ ಇದ್ರೆ ಕಮಲವಾಗುವುದಿಲ್ಲ. ಆಗ ಕಮಲ ಪುಷ್ಪದ ಗುರುತನ್ನು ಬುದ್ಧಿಯಲ್ಲಿಟ್ಕೊಂಡು ಸ್ವಯಂವನ್ನು ಸ್ಯಾಂಪಲ್ ಎಂದು ತಿಳಿಬೇಕು. ಸೇವೆ ಮಾಡುತ್ತಾ ಭಿನ್ನ ಮತ್ತು ಪ್ರಿಯರಾಗಬೇಕು. ಕೇವಲ ಪ್ರಿಯರಾಗಿರುವುದಲ್ಲ, ಆದರೆ ಭಿನ್ನ ಆಗಿ ಪ್ರಿಯ ಆಗಬೇಕು. ಏಕೆಂದರೆ ಪ್ರೀತಿ ಕೆಲವೊಮ್ಮೆ ಸೆಳೆತದ ರೂಪದಲ್ಲಿ ಬದಲಾಗಿ ಬಿಡುತ್ತೆ. ಆ ಕಾರಣ ಯಾವುದೇ ಸೇವೆ ಮಾಡುತ್ತಾ ಭಿನ್ನ ಮತ್ತು ಪ್ರಿಯರಾಗಬೇಕು. ಸ್ನೇಹದ ಛತ್ರಛಾಯೆಯ ಒಳಗೆ ಮಾಯೆ ಬರುವುದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.